ಉತ್ತಮವಾದ ಜ್ಞಾಪಕ ಶಕ್ತಿಯು ಮಕ್ಕಳಿಗೆ ಶೈಕ್ಷಣಿಕವಾಗಿ ಹೆಚ್ಚು ಸಾಧನೆ ಮಾಡಲು ಸಹಕಾರಿಯಾಗುತ್ತದೆ ಎಂಬುದು ಎಲ್ಲರೂ ಕೂಡ ಒಪ್ಪುವಂತಹ ವಿಚಾರವಾಗಿದೆ. ಸ್ಥಳ ಮತ್ತು ವ್ಯಕ್ತಿಗಳ ಹೆಸರುಗಳನ್ನು, ಇಸವಿ ಮತ್ತು ದಿನಾಂಕಗಳ ಅಂಕಿ ಅಂಶಗಳನ್ನು ಅಥವಾ ಘಟನೆಗಳ ವಿವರವನ್ನು ನೆನಪಿಟ್ಟುಕೊಳ್ಳುವ ಸಾಮರ್ಥ್ಯ ಎಲ್ಲ ಮಕ್ಕಳಲ್ಲಿ ಒಂದೇ ರೀತಿಯಲ್ಲಿರೋದಿಲ್ಲ ನೋಡಿ. ಮಕ್ಕಳ ಜ್ಞಾಪಕ ಶಕ್ತಿಯನ್ನ ಹೆಚ್ಚು ಮಾಡುವುದರ ಕಡೆಗೆ ಪೋಷಕರು ಮತ್ತು ಶಿಕ್ಷಕರು ಒತ್ತು ಕೊಡುವುದು ಸಹಜ. ತಾರ್ಕಿಕವಾಗಿ ಮತ್ತು ವಿಮರ್ಶಾತ್ಮಕವಾಗಿ ಉತ್ತಮ ರೀತಿಯಲ್ಲಿ ಯೋಚಿಸಬಲ್ಲ ಮಗುವು ಅಂಕಿ ಅಂಶಗಳನ್ನು ಮತ್ತು ಹೆಸರುಗಳನ್ನು ನೆನಪಿಟ್ಟುಕೊಳ್ಳುವಲ್ಲಿ ಎಡವಬಹುದು. ಮಗುವಿನ ಬೌದ್ಧಿಕ ಸಾಮರ್ಥ್ಯವನ್ನ ಅಂಕಗಳ ಆಧಾರದಲ್ಲಿ ಅಳೆಯುವ ಈಗಿನ ಶಿಕ್ಷಣ ವ್ಯವಸ್ಥೆಯು ಅಂತಹ ಮಕ್ಕಳ ಸಾಮರ್ಥ್ಯವನ್ನ ಅಳೆಯುವಲ್ಲಿ ಸೋಲಬಹುದು. ಹೌದು, ಲಕ್ಷಾಂತರ ವರ್ಷಗಳ ವಿಕಸನ ಪ್ರಕ್ರಿಯೆಯಲ್ಲಿ ಮಾನವನ ಮೆದುಳಿನಲ್ಲಿ ನಿಕೋಲೋಟೆಕ್ಸ್ ಮುಂತಾದ ಭಾಗಗಳು ವಿಕಸನವನ್ನ ಹೊಂದಿವೆ. ಅವು ಮನುಷ್ಯನು ಹೆಚ್ಚು ತಾರ್ಕಿಕವಾಗಿ ಯೋಚಿಸುವುದರ ಜೊತೆಗೆ ತನಗೆ ಅಗತ್ಯವಾದ ಮಾಹಿತಿಯನ್ನ ಜ್ಞಾಪಕವಿಟ್ಟುಕೊಳ್ಳುವುದಕ್ಕೆ ಸಹಕಾರಿಯಾಗಿದೆ. ಕೆಲವು ವಿಚಾರಗಳನ್ನ ಮನುಷ್ಯ ಅಲ್ಪಾವಧಿ ಜ್ಞಾಪಕದಲ್ಲಿಟ್ಟುಕೊಂಡ್ರೆ ಕೆಲವು ವಿಚಾರಗಳನ್ನ ಮೆದುಳು ದೀರ್ಘಕಾಲದ ತನಕ ನೆನಪಿನಲ್ಲಿಟ್ಟುಕೊಳ್ಳುತ್ತದೆ. ಇನ್ನು ಘಟನೆಗಳಿಗೆ ನಮ್ಮ ಮೆದುಳು ನೀಡುವಂತಹ ಪ್ರಾಮುಖ್ಯದ ಮೇಲೆ ಯಾವುದನ್ನ ನೆನಪಿಟ್ಟುಕೊಳ್ಳಬೇಕು ಮತ್ತು ಯಾವ ವಿಚಾರಗಳನ್ನ ನೆನಪಿಟ್ಟುಕೊಳ್ಳಲು ಯೋಗ್ಯವಲ್ಲವೆಂಬುದನ್ನ ಈ ಒಂದು ನಿರ್ಧಾರ ಮಾಡುತ್ತೆ ನೋಡಿ. ಹೌದು, ಮನುಷ್ಯರಲ್ಲಿ ಶೇಕಡ ತೊಂಬತ್ತರಷ್ಟು ಮೆದುಳು ಮೊದಲ ಐದು ವರ್ಷಗಳಲ್ಲಿ ಬೆಳೆಯುವ ಮತ್ತು ವಿಕಸನ ಹೊಂದುವ ಕಾರಣದಿಂದ ಬಾಲ್ಯದಲ್ಲಿ ಮಕ್ಕಳು ಸಕಾರಾತ್ಮಕ ವಾತಾವರಣದಲ್ಲಿ ಬೆಳೆಯುವಂತೆ ನೋಡಿಕೊಳ್ಳುವುದು ಅಗತ್ಯವಾಗಿದೆ. ಸಕಾರಾತ್ಮಕ ವಾತಾವರಣದ ಜೊತೆಗೆ ಉತ್ತಮ ಆಹಾರ, ವ್ಯಾಯಾಮ ಮತ್ತು ನಿದ್ದೆಯು ಮೆದುಳಿನ ವಿಕಸನದಲ್ಲಿ ಪ್ರಮುಖ ಪಾತ್ರವನ್ನ ನಿರ್ವಹಿಸುತ್ತದೆ. ದೊಡ್ಡವರಿಗೆ ದಿನಕ್ಕೆ ಏಳರಿಂದ ಎಂಟು ಗಂಟೆಗಳಷ್ಟು ನಿದ್ದೆಯ ಅವಶ್ಯಕತೆ ಇರುತ್ತೆ. ಮಕ್ಕಳು ಸುಮಾರು ಹತ್ತರಿಂದ ಹನ್ನೆರಡು ಗಂಟೆಗಳ ಕಾಲ ಮಲಗುತ್ತಾರೆ. ಮಕ್ಕಳಲ್ಲಿ ವೇಗವಾಗಿ ಬೆಳೆಯುತ್ತಿರುವಂತಹ ನರಮಂಡಲಗಳಿಗೆ ಅಷ್ಟು ವಿಶ್ರಾಂತಿಯ ಅವಶ್ಯಕತೆ ಇರುತ್ತೆ. ಐದರಿಂದ ಹನ್ನೆರಡು ವರ್ಷಗಳ ವಯಸ್ಸಿನ ಮಕ್ಕಳಿಗೆ ನಿದ್ರಾಹೀನತೆ ಉಂಟಾದಲ್ಲಿ ಅದು ಅವರ ಜ್ಞಾಪಕ ಶಕ್ತಿ ಮತ್ತು ಕಲಿಯುವ ಸಾಮರ್ಥ್ಯವನ್ನ ಕುಗ್ಗಿಸಬಲ್ಲದು. ಇನ್ನು ಅಲ್ಪಾವಧಿಯ ನೆನಪುಗಳನ್ನು ದೀರ್ಘಕಾಲದ ನೆನಪುಗಳಾಗಿ ಪರಿವರ್ತಿಸುವ ಪ್ರಕ್ರಿಯೆಯನ್ನ ಮನುಷ್ಯ ನಿದ್ರಿಸುವ ಅವಧಿಯಲ್ಲಿ ಮೆದುಳು ಪೂರ್ಣಗೊಳಿಸುತ್ತದೆ. ಅಂಕಿ ಅಂಶ ಮತ್ತು ಹೆಸರುಗಳನ್ನು ಮೆದುಳು ಒಂದು ಕಡೆ ಸಂಗ್ರಹಿಸಿಟ್ಟುಕೊಂಡ್ರೆ ಮಗುವು ಕಲಿಯುವ ದೈಹಿಕ ಚಟುವಟಿಕೆಗಳ ಸ್ನಾಯು ಸ್ಮರಣೆಯು ಮೆದುಳಿನ ಇನ್ನೊಂದು ಕಡೆಯಲ್ಲಿ ಸಂಗ್ರಹವಾಗಿರುತ್ತದೆ. ಹಾಗಾಗಿ ಬಾಲ್ಯದಲ್ಲಿ ಕಲಿತ ಈಜು ಅಥವಾ ಸೈಕಲ್ ಸವಾರಿಯನ್ನ ಹಲವು ವರ್ಷಗಳ ವಿರಾಮದ ಬಳಿಕವೂ ಕೂಡ ಮನುಷ್ಯ ಮತ್ತೆ ಮಾಡಬಲ್ಲವನಾಗಿರ್ತಾನೆ.
ಇನ್ನು ದೈನಂದಿನ ಜೀವನದಲ್ಲಿ ಮಕ್ಕಳು ತಮ್ಮ ಶೈಕ್ಷಣಿಕ ಕಾರಣಕ್ಕಾಗಿ ಜ್ಞಾಪಕ ಶಕ್ತಿಯನ್ನ ಚುರುಕಾಗಿಟ್ಟುಕೊಳ್ಳುವುದು ಅನಿವಾರ್ಯ. ಹೊಸ ವಿಚಾರವನ್ನ ಗ್ರಹಿಸುವಾಗ ಮಕ್ಕಳು ತಮ್ಮ ಏಕಾಗ್ರತೆಯನ್ನ ಉನ್ನತ ಮಟ್ಟದಲ್ಲಿಟ್ಟುಕೊಳ್ಳಬೇಕು. ದೇಹವು ತರಗತಿಯಲ್ಲಿದ್ದು ಮನಸ್ಸು ಆಟದ ಮೈದಾನದಲ್ಲಿ ಓಡಾಡ್ತಿದ್ರೆ ಕಿವಿಯ ಮೂಲಕ ಹರಿದು ಬರುತ್ತಿರುವಂತಹ ಮಾಹಿತಿಯನ್ನ ಮೆದುಳು ಹಿಡಿದಿಟ್ಟುಕೊಳ್ಳುವಲ್ಲಿ ಸೋಲಬಹುದು. ಒಂದು ವಿಚಾರವನ್ನ ಮೆದುಳು ತನ್ನೊಳಗೆ ಹೊಸ ನರಕೋಶವನ್ನ ನಿರ್ಮಿಸುವುದರ ಮೂಲಕ ಸಂಗ್ರಹ ಮಾಡುತ್ತದೆ. ಅದೇ ವಿಚಾರವನ್ನ ಒಂದೆರಡು ಬಾರಿ ಮತ್ತೆ ಮತ್ತೆ ಮನನ ಮಾಡಿದರೆ ಈ ನರಕೋಶ ಹೆಚ್ಚು ಬಲಿಷ್ಠವಾಗುತ್ತದೆ. ತಾವು ನೆನಪಿಟ್ಟುಕೊಳ್ಳಲು ಬಯಸುವಂತಹ ಹೆಸರು ಅಥವಾ ದಿನಾಂಕವನ್ನ ಒಮ್ಮೆ ಓದಿದ ಬಳಿಕ ಸ್ವಲ್ಪ ಸಮಯದ ನಂತರ ಮತ್ತೆ ಜ್ಞಾಪಿಸಿಕೊಳ್ಳಲು ಪ್ರಯತ್ನಿಸಬೇಕು. ಹೀಗೆ ಹಲವು ಬಾರಿ ಪರಿಷ್ಕರಣೆ ಮಾಡಿದಾಗ ನರಕೋಶಗಳು ಸದೃಢವಾಗಿ ಅಲ್ಪಾವಧಿಯ ನೆನಪು ದೀರ್ಘಕಾಲದ ನೆನಪಾಗಿ ಪರಿವರ್ತನೆಯಾಗುತ್ತದೆ. ಇನ್ನು ಮನುಷ್ಯನಿಗೆ ವಿವಿಧ ಕ್ಷೇತ್ರಗಳಲ್ಲಿ ಇರುವಂತಹ ವಿಭಿನ್ನ ಸಾಮರ್ಥ್ಯವು ಅವರ ಮೆದುಳಿನ ನೈಸರ್ಗಿಕ ಶಕ್ತಿಯ ಮೇಲೆ ಅವಲಂಬಿತವಾಗಿರುತ್ತದೆ. ಕೆಲವರಲ್ಲಿ ಭಾಷಾ ಕೌಶಲ ಹೆಚ್ಚಿದರೆ ಕೆಲವರು ಅಂಕಿ ಅಂಶಗಳು ಮತ್ತು ಚಿತ್ರಗಳನ್ನು ಸುಲಭವಾಗಿ ನೆನಪಿಟ್ಟುಕೊಳ್ಳಬಲ್ಲರು. ಇನ್ನು ಕೆಲವರು ಕೇಳಿದ್ದನ್ನು ಹೆಚ್ಚು ಚೆನ್ನಾಗಿ ನೆನಪಿಟ್ಟುಕೊಳ್ಳಬಲ್ಲವರಾದರೆ ಕೆಲವರು ನೋಡಿದ್ದನ್ನು ಅಷ್ಟು ಸುಲಭವಾಗಿ ಮರೆಯಲಾರರು. ಈ ಕಾರಣದಿಂದಾಗಿ ಮಕ್ಕಳಿಗೆ ಹೊಸ ವ್ಯಕ್ತಿಯ ವಸ್ತು ಅಥವಾ ಸ್ಥಳದ ಕುರಿತು ಮಾಹಿತಿ ನೀಡುವ ಸಮಯದಲ್ಲಿ ಅವರ ಚಿತ್ರವನ್ನ ತೋರಿಸಿದಾಗ ಅವರು ಅದನ್ನು ನೆನಪಿಟ್ಟುಕೊಳ್ಳುವಂತಹ ಸಂಭವ ಜಾಸ್ತಿಯಾಗಿರುತ್ತದೆ. ಮಕ್ಕಳು ತಮ್ಮ ಪಂಚೇಂದ್ರಿಯಗಳನ್ನು ಬಳಸಿಕೊಂಡು ಒಂದು ವಿಚಾರ ಅಥವಾ ವಸ್ತುವನ್ನು ಗ್ರಹಿಸಲು ಪ್ರಯತ್ನಿಸಿದಾಗ ಅವರು ಅದನ್ನು ಮರೆಯಲಾರರು. ಉದಾಹರಣೆಗೆ, ನೀವು ಮಕ್ಕಳಿಗೆ ವಿವಿಧ ಪ್ರಾಣಿಗಳ ಹೆಸರುಗಳನ್ನು ಹೇಳಿ ಅದರ ಚಿತ್ರವನ್ನು ತೋರಿಸಿದಾಗಲೂ ಕೂಡ ಅವರು ಆ ವಿವರಗಳನ್ನು ಸ್ವಲ್ಪ ಕಾಲದ ಬಳಿಕ ಮರೆತು ಬಿಡಬಹುದು. ಆದರೆ ಒಂದು ದಿನದ ಮೃಗಾಲಯದ ಪ್ರವಾಸದಲ್ಲಿ ಅವರು ನೋಡಿದ ಪ್ರಾಣಿಗಳ ಹೆಸರು ಮತ್ತು ವಿವರಗಳನ್ನು ಹೆಚ್ಚು ಕಾಲ ನೆನಪಿನಲ್ಲಿ ಉಳಿಸಿಕೊಳ್ಳಬಲ್ಲರು ನೋಡಿ. ಹಾಗಾಗಿ ಸತ್ಯಾಂಶಗಳನ್ನು ಮಕ್ಕಳ ಮೆದುಳು ಗ್ರಹಿಸುವಾಗ ಅವುಗಳು ಮಕ್ಕಳ ಮನಸ್ಸಿನಲ್ಲಿ ವಿವಿಧ ಭಾವನೆಗಳನ್ನು ಕಲಕಿದರೆ ಅವುಗಳು ಹೆಚ್ಚು ಕಾಲ ನೆನಪಿನಲ್ಲಿ ಉಳಿಯಬಲ್ಲವು. ಚಂದಿರನನ್ನ ಉಪಗ್ರಹವಾಗಿ ಮಕ್ಕಳಿಗೆ ಪರಿಚಯಿಸಲಾಗುವುದಕ್ಕಿಂತ ಚಂದಿರನನ್ನ ಚಂದಮಾಮನ ರೂಪದಲ್ಲಿ ತಿಳಿಸುವುದು ಉತ್ತಮ. ಒಂದು ಸಂಕೀರ್ಣ ಸನ್ನಿವೇಶದ ವಿವರವನ್ನ ಪ್ರಬಂಧದ ರೂಪದಲ್ಲಿ ಮಕ್ಕಳ ಮುಂದಿಡುವುದಕ್ಕಿಂತ ಕಥೆಯ ರೂಪದಲ್ಲಿ ಪ್ರಸ್ತುತಪಡಿಸುವುದು ಹೆಚ್ಚು ಸೂಕ್ತ ನೋಡಿ. ಹಾಗಾಗಿ ವಾಸ್ತವಿಕ ವಿವರ ಅಥವಾ ಅಂಕಿ ಅಂಶಗಳನ್ನು ಮಕ್ಕಳ ಮುಂದಿಡುವಾಗ ಅವುಗಳಿಗೆ ಭಾವನೆಗಳ ಹೊದಿಕೆ ಒದಿಸಿದರೆ ಅವುಗಳನ್ನು ಮಕ್ಕಳು ಹೆಚ್ಚು ಕಾಲ ನೆನಪಿನಲ್ಲಿಟ್ಟುಕೊಳ್ಳಬಲ್ಲರು. ನೈತಿಕ ಶಿಕ್ಷಣದ ಪಾಠಗಳನ್ನು ನೀತಿ ಕಥೆಗಳ ಮೂಲಕ ಅಥವಾ ರಾಮಾಯಣ ಮಹಾಭಾರತಗಳ ಪಾತ್ರಗಳ ಮೂಲಕ ಹೇಳುವುದು ಹೆಚ್ಚು ಪರಿಣಾಮವನ್ನು ಬೀರಬಲ್ಲದು ನೋಡಿ.